ಒಂದು ಸಂಬಂಧ ಚಿಕ್ಕಬಳ್ಳಾಪುರ ಜೊತೆಗೆ ಮತ್ತು ಇಲ್ಲಿರೋ ಅವರ ರಿಲೇಟಿವ್ಸು ಅಂತ ಇರ್ಬೋದು, ಅಥವಾ ಈ ಜಾಗದಲ್ಲಿ ಅವ್ರು ಜಾಸ್ತಿ ಕಾಲ ಸ್ಪೆಂಡ್ ಮಾಡಿರೋದ್ರಿಂದ ಇದು ಬಂದು ಅವ್ರಿಗೆ ತುಂಬಾ ಹೃದಯಕ್ಕೆ ಹತ್ರವಾಗಿರುವಂತಹ ಸ್ಥಳ ಅಂತ ಹೇಳ್ಬೋದು. ಸೊ ಸದ್ಗುರು ಸನ್ನಿಧಿ ಬಗ್ಗೆ ನಾನೇನು ನಿಮಗೆ ಹೇಳೋದು ಬೇಕಿಲ್ಲ, ನೀವೆಲ್ಲ ಬಂದಿರ್ಬೋದು ಅಂತ ನಾನು ಭಾವಿಸ್ತೀನಿ. ಸೊ ಈಗ ಇರುವಂತಹ ನಾಗ ದೇವಸ್ಥಾನ ಇದೆ, ಯೋಗೇಶ್ವರ ದೇವಸ್ಥಾನ ಇದೆ, ಅದ್ರ ಜೊತೆಗೆ ಆದಿಯೋಗಿ ನೂರ ಹನ್ನೆರಡು ಅಡಿ ಎತ್ತರದ ಶಿಲೆ ಇದೆ. ಸೊ ಇದರೊಟ್ಟಿಗೆ ಈಗ ಹೊಸ ಒಂದು ದೇವಸ್ಥಾನ ಅಲ್ಲಿ ಕಟ್ಟಡ ನಡೀತಾ ಇದೆ. ಈಗ ನಡೀತಾ ಇರೋದ್ರಿಂದ ಆದಷ್ಟು ಬೇಗ ನಾವು ಇದು ಪರಿಪೂರ್ಣ ಆಗೋದನ್ನ ನಿರೀಕ್ಷ ನಿರೀಕ್ಷಿಸ್ತಿದ್ದೀವಿ. ಇದರ ಎದುರುಗಡೆ ಬಂದು ನವಗ್ರಹ ದೇವಸ್ಥಾನ ಕೂಡ ಇರುತ್ತೆ ಈ ದೇವಸ್ಥಾನದ ಎದುರಿಗೆ. ಇದಲ್ಲದೆ ಇದ್ರ ಪಕ್ಕದಲ್ಲಿ ಬಂದು ಎರಡು ಪುಷ್ಕರಣಿ, ಪುಷ್ಕರಣಿ ಅನ್ನೋದಕ್ಕಿಂತ ಕಲ್ಯಾಣಿ ಅಂತ ಹೇಳ್ಬೋದು, ಎರಡು ಕಲ್ಯಾಣಿ ಕೂಡ ಬರ್ತಾ ಇದೆ. ಹೇಗೆ ನೀವು ಯೋಗನಂದೀಶ್ವರ ದೇವಸ್ಥಾನದಲ್ಲಿ ಅಥವಾ ಭೋಗನಂದೀಶ್ವರ ದೇವಸ್ಥಾನದಲ್ಲಿ, ಈ ಪುರಾತನ ದೇವಸ್ಥಾನದಲ್ಲಿ ನೋಡ್ತೀರಾ, ದೇವಸ್ಥಾನಕ್ಕೆ ಹೋಗೋ ಮುಂಚೆ ಸೊ ಪ್ರೋಕ್ಷಣೆನೋ ಅಥವಾ ಸ್ನಾನನೋ ಮಾಡಿ ಹೋಗೋದು ಪದ್ಧತಿ ಇದೆ ಈ ಕಲಾಚಾರದಲ್ಲಿ. ಸೊ ಹಾಗೇನೆ ಈ ದೇವಸ್ಥಾನದಲ್ಲೂ ಕೂಡ ಅದನ್ನ ನಾವು ತರ್ತಾ ಇದ್ದೀವಿ. ಅದೇನು ಮ್ಯಾಂಡೇಟ್ರಿ ಇರೋದಿಲ್ಲ, ಬಟ್ ಯಾರಿಗೆ ಬೇಕೋ ಅವರು ಉಪಯೋಗಿಸ್ಕೋಬೋದು. ಸೊ ಇದೆರಡು ಕುಂಡ್ ಬರುತ್ತೆ, ಅದಕ್ಕೆ ಸೂರ್ಯಕುಂಡ್ ಅಂತ ಹೇಳ್ತೀವಿ. ಇನ್ನೊಂದು ಬಂದು ಚಂದ್ರಕುಂಡ್. ಸೂರ್ಯಕುಂಡ್ ಬಂದು ಗಂಡಸರಿಗೆ, ಚಂದ್ರಕುಂಡ್ ಬಂದು ಹೆಂಗಸರಿಗೆ. ಸೊ ಇದಲ್ಲದೆ ನೀವೆಲ್ಲ ನೋಡ್ತಿರ್ಬೋದು, ಮತ್ತು ನಿಮ್ಮ ಪತ್ರಿಕೆಯಲ್ಲೂ ಕೂಡ ನಾವು ನೋಡ್ತಾ ಇರ್ತೀವಿ, ನಮ್ಮ ಔಟ್ರೀಚ್ ಆ್ಯಕ್ಟಿವಿಟೀಸ್ ಇರ್ಬೋದು ಅಥವಾ ನಮ್ಮ ಕಾರ್ಯಕ್ರಮ ಸದ್ಗುರು ಸನ್ನಿಧಿಯಲ್ಲಿ ನಡೀತಿರೋ ಎಲ್ಲ ಕಾರ್ಯಕ್ರಮ ಡೀಟೇಲ್ಸ್ ಎಲ್ಲ ನೀವು ನಿಮ್ಮ ಮೀಡಿಯಾಲೆಲ್ಲ ನೀವು ಪ್ರಚಾರ ಮಾಡ್ತಿರ್ತೀರ. ತುಂಬ ತುಂಬ ಧನ್ಯವಾದ ಧನ್ಯವಾದಗಳು. ನಿಮ್ಮಿಂದ ನಾವು ಬಹಳಷ್ಟು ಜನಗಳಿಗೆ ರೀಚ್ ಆಗೋದಕ್ಕೆ ಇದು ಸಹಾಯ ಆಗ್ತಾ ಇದೆ. ಸೊ ರೀಸೆಂಟಾಗಿ ಮಕರ ಸಂಕ್ರಾಂತಿ ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಪೇಪರಲ್ಲೂ ಎಲ್ಲ ಮೀಡಿಯಾಲ್ಲೂ ಕೂಡ ನೀವು ಕವರ್ ಮಾಡಿದ್ರಿ. ಸೊ ಈ ರೀತಿ ಎಲ್ಲ ಕಾರ್ಯಕ್ರಮ ಅಲ್ಲಿ ನಡೀತಿರೋದನ್ನ ನೀವು ಕವರ್ ಮಾಡ್ತಾ ಇದ್ದೀರಾ. ಸೊ ನಿಮಗೆಲ್ಲ ನಮ್ಮದು thanks. So ಇದ್ರ ಜೊತೆಗೆ ಈಶಾ ಇಂದ ಕೂಡ ಸುಮಾರು ಸಮುದಾಯ ಬೆಳವಣಿಗೆಗೆ ಸುಮಾರು ಚಟುವಟಿಕೆಗಳು ನಡೀತಾ ಇದೆ. ಸೊ ಅದನ್ನ ಕಾರ್ಯಕ್ರಮ ಅಂತ ಕೂಡ ನೀವು ಹೇಳ್ಬೋದು. ಒಂದು ಬಂದು ಚಿಕ್ಕಬಳ್ಳಾಪುರ ಹಸಿರು ಹೊಂದಿಕೆಯನ್ನು ಹಚ್ಚಿಸ್ ಹೆಚ್ಚಿಸಲು ಏನು ಮಾಡಿದ್ದೀವಿ ಅಂದರೆ ಈಶಾ ಔಟ್ರೀಚ್ ಅಂತ ಒಂದು ಟೀಮ್ ಮಾಡಿದ್ದೇವೆ. ಇದು ಬಂದು ಟ್ವೆಂಟಿ ಟ್ವೆಂಟಿ ತ್ರೀಯಿಂದ ಇಪ್ಪತ್ತ್ಮೂರರಿಂದ ಇದು ಕೆಲಸ ಮಾಡ್ತಾ ಇದೆ ಈ ಟೀಮು. ಇದು ನಾವು ಏನು ಮಾಡ್ತಾ ಇದ್ದೀವಿ ಈ ಟೀಮಲ್ಲಿ ಅಂದರೆ, ರೈತರೊಂದಿಗೆ ನಿಕಟವಾದ ಕೆಲಸ ಮಾಡುತ್ತಾ ಅವರಲ್ಲಿ ಮರ ಆಧಾರಿತ ಕೃಷಿ ಹೇಗೆ ತಗೊಬರೋದು ಅಂತ. ಸೊ ಇದನ್ನು ಟ್ರೀ ಬೇಸ್ಡ್ ಫಾರ್ಮಿಂಗ್ ಅಂತ ಕೂಡ ಹೇಳ್ತೀವಿ. ಸೊ ಬರೀ ಮಣ್ಣಿನ ಮೇಲೆ ಅವಲಂಬಿತ ಆಗದೆ, ಬರೀ ಕೃಷಿ ಮೇಲೆ ಅವಲಂಬಿತ ಆಗದೆ, ಮರದಿಂದ ಕೂಡ ಹೇಗೆ ಉಪಯೋಗ ಮಾಡ್ಕೊಳ್ಳೋದು, ಹೇಗೆ ಅವರ ಜೀವನವನ್ನು ಮತ್ತಷ್ಟು ಸುಲಭ ಮಾಡೋದು ಅಂತ ಅದ್ರ ಬಗ್ಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದಲ್ಲದೆ ಕೂಡ ನರ್ಸರಿ ಇದೆ ನಮ್ಮದು, ಈಶಾ ನರ್ಸರಿ ಇದೆ. ಈ ನರ್ಸರಿಯಲ್ಲಿ ನಾವು ಸ್ಯಾಪ್ಲಿಂಗ್ಸ್ ಸ್ಯಾಪ್ಲಿಂಗ್ಸ್ ಅಂದರೆ ನೀವೇನು ಹೇಳ್ತೀರಾ, ಈ ಸಸಿಗಳು ಸಸಿಗಳು ಬಂದು ಬರೀ ಮೂರು ರೂಪಾಯಿ ಮೂರು ರೂಪಾಯಿ ಒಂದು ಸಸಿಗೆ ಈ ಮೊತ್ತದಲ್ಲಿ ನಾವು ಹಂಚ್ತಾ ಇದ್ದೀವಿ. ಇದರಲ್ಲಿ ಪ್ರಾಫಿಟ್ ಅನ್ನೋಗಿಂತ ನಮಗೇನು ಲಾಭ ಇಲ್ಲ ಇದರಲ್ಲಿ. ಬಟ್ ಇದು ಬಂದು ರೈತರಿಗೆ ತುಂಬಾ ಕಡಿಮೆ ಬೆಲೆಗೆ ಮತ್ತು ಒಳ್ಳೆ ಗುಣಮಟ್ಟದ ಸ್ಯಾಪ್ಲಿಂಗ್ ಸಿಗುತ್ತೆ. ಸೊ ಇದು ಒಂದು ಉದ್ದೇಶ ಇದೆ. ಇದ್ರ ಜೊತೆಗೆ ಈಗ ರೀಸೆಂಟಾಗಿ ಬಂದು ನಾವು ವಾಟರ್ ಶೇಡ್ ವಾಟರ್ ಶೇಡಿಂಗ್ ಅಂತ ಕೂಡ ಹೇಳ್ತೀವಿ ಅದನ್ನು. ಅದನ್ನ ಬಂದು ನೀವು ಕನ್ನಡದಲ್ಲಿ ಹೇಳೋ ಹಾಗಿದ್ರೆ ಜಲನಯನ ಅಂತ ಹೇಳ್ತೀವಿ. ಜಲನಯನದಲ್ಲಿ ಏನು ಮಾಡ್ತೀವಿ ಅಂದರೆ ವಾಟರು ಹೇಗೆ ರಿಟೈನ್ ಮಾಡ್ಕೊಳ್ಳೋದು, ಹೇಗೆ ಮಣ್ಣಿನ ಗುಣಮಟ್ಟ ಹೆಚ್ಚಿಸೋದು, ರೈತರಿಗೆ ಹೇಗೆ ಇದನ್ನು ಸಹಾಯಕಾರಿ ಮಾಡೋದು, ಇದಕ್ಕೆಲ್ಲ ಪ್ಲ್ಯಾನಿಂಗ್ ಮಾಡಿ ಕೊಡ್ತಾ ಇದ್ದೀವಿ. ಸೊ ಇದು ಒಂದು ಹೊಸ ಒಂದು ಪ್ರಾಜೆಕ್ಟು ರೀಸೆಂಟಾಗಿ ಸ್ಟಾರ್ಟ್ ಮಾಡಿ ಇದನ್ನು ನಡೆಸ್ತಾ ಇದ್ದೀವಿ. ಕಳೆದ ಎರಡು ವರ್ಷಗಳಿಂದ ಈಶಾ ನರ್ಸರಿಯಲ್ಲಿ ಕೊಟ್ಟಿರುವಂಥ ಸ್ಯಾಪ್ಲಿಂಗ್ ನೀವು ನೋಡಿದ್ರೆ ಸುಮಾರು.